ಇವತ್ತಿಗೆ 8ನೇ ದಿವಸ ರೈತರು ಎಲ್ಲ ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಹೋರಾಟ ಮಾಡ್ತಾ ಇದ್ರು ಕೂಡ ಬೆಳಗಾವಿ ರಾಜಕಾರಣಿಗಳು, ಇಂಥ ರಾಜಕಾರಣಿಗಳನ್ನು ನಾವೆಲ್ಲೂ ನೋಡ್ಲಿಕ್ಕಿಲ್ಲ. ಯಾವ ರಾಜಕಾರಣಿ ಒಬ್ಬರ ಬಾಯಿ ಬಿಟ್ಟು ಮಾತಾಡ್ತಾ ಇಲ್ಲ ಅವ್ರ ಬಗ್ಗೆ. ಯಾಕೆ ಸುಮ್ಮನೆ ಕುಂತೀರಿ? ನಿಮ್ಮ ಫ್ಯಾಕ್ಟ್ರಿಗಳು ಬಂದ್ ಮಾಡುವಂತ ಪರಿಸ್ಥಿತಿ ಬರ್ತಿದೆ ನಾಳೆಗೆ. ದಯಮಾಡಿ ಏನು ರೈತರ ಬೇಡಿಕೆ ಇದೆಯಲ್ಲ, 3,500 ರೂಪಾಯಿ ಒಂದು ಟನ್ಗೆ ಕೊಡಕ್ ಆಗ್ತಾ ಇಲ್ಲ ಅಂದ್ರೆ ನೀವು ಯಾಕೆ ಫ್ಯಾಕ್ಟ್ರಿಗಳ ನಡೆಸ್ತಾ ಇದ್ರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬೆಳಗಾವಿ ಉಸ್ತುವಾರಿ ಮಂತ್ರಿಯಾಗಿ ಏನು ಬಾಯಿ ಬಿಡ್ತಾ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಸ್ತುವಾರಿ ಮಂತ್ರಿ ಅದಾರ, ಅವರು ಏನ್ ಹೇಳ್ತಾ ಇದಾರೆ? ನಾನು ಎಲ್ಲ ಫ್ಯಾಕ್ಟ್ರಿ ಮಾಲೀಕರಿಗೆ ಮಾತಾಡ್ತೇನೆ, ಆಮೇಲೆ ಏನನ್ನೋದು ಬಾಯಿ ಬಿಡ್ತಾನೆ ಅಂತ ಹೇಳ್ತಾರ. ಮತ್ತೆ ಯಾಕೆ ಇಲ್ಲಿ ಅದಿರಿ ನೀವು? ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಹೋಗ್ರಿ. ನಿಮ್ಮ ಫ್ಯಾಕ್ಟ್ರಿಗಳು ಬಂದ್ ಮಾಡ್ಕೋಬೇಕಾಗ್ತಿದೆ. ಈ ಏನು ರೈತರ ಬೇಡಿಕೆ, ಆ ಬೇಡಿಕೆಗೆ ಇವತ್ತು ಸಾಯಂಕಾಲ 5 ಗಂಟೆವರೆಗೂ ನೀವು ಬಗೆಹರಿಸಲಿಲ್ಲ ಅಂದ್ರೂ ಕೂಡ ನಾಳೆ ಬೆಳಗಾವಿ ಬಂದ್ ಕರೆ ಸಂಪೂರ್ಣವಾಗಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಈಗೇನು ಇವತ್ತಿಗೆ ನಿನ್ನೆ ಎಚ್ ಕೆ ಪಾಟೀಲ್ ಅವರು ಬಂದಿದ್ರು, ಇವತ್ತು ಮಾತಾಡ್ಕೊಂಡು ಹೇಳ್ತೇನಂತಾರೆ. ಮಾತಾಡ್ಕೊಂಡು ಹೇಳೋದಲ್ಲ, ನಿಮ್ಮ ಕೈಯಲ್ಲಿ ಸರ್ಕಾರ ಇದೆ. ಕೇಂದ್ರ ಸರ್ಕಾರ ಮಾಡ್ಬೇಕಂತಾರ, ಆ ಕೇಂದ್ರ ಸರ್ಕಾರ ಕೈಗೆ ಏನೂ ಆಗ್ತಾ ಇಲ್ಲ. ಬಿಜೆಪಿ ಸರ್ಕಾರ ಮೊದಲನೇದಾಗಿ ನಾಲಾಯಕ ಅನ್ನೋದು ನಾನು ಹೇಳ್ತಾ ಇದ್ದೇನೆ. ಬಿಜೆಪಿ ಸರ್ಕಾರ ಇದ್ದಾಗಿದ್ರೆ ರೈತರಿಗೆ ಪ್ರತಿ ಒಂದು ಅನ್ಯಾಯ ಮಾಡ್ಕೊಂತ ಬಂದಿದ್ರೆ. ಈಗಿನ ಸರ್ಕಾರ ನೀವು ಏನು ಹೇಳೋದಕ್ಕೆ ಅದನ್ನು ಸರಿಯಾಗಿ ಮಾಡ್ತಾ ಇಲ್ಲ. ರೈತರಿಗೆ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸ್ಬೇಕು. ಇಲ್ಲ ಆದ್ರೂ ಕೂಡ ಬೆಳಗಾವಿ ಸಂಪೂರ್ಣ ಬಂದ್ ಕರೆ ನಾಳೆ 7ನೇ ತಾರೀಕು ಬೆಳಿಗ್ಗೆ 6ರಿಂದ ಸಂಜೆ 6ವರೆಗೆ ಬೆಳಗಾವಿ ಬಂದ್ ಮಾಡೇ ಮಾಡ್ತೇವೆ. ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ನೀವು ಹೋಗಿ ಮಾತಾಡ್ಕೊಂಡು ನಿಮ್ಮ ಜವಾಬ್ದಾರಿ ಇದೆ, ನೀವು ಮಾಡಬೇಕು. ಸರಿ, ಜಿಲ್ಲಾಧಿಕಾರಿ ಅವರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಏನು ಜಿಲ್ಲಾಧಿಕಾರಿ ಅವರು ಏನು ಮಾಡಬೇಕು? ನೀವು ಹೇಳಿದ್ದಕ್ಕೆ ಅವ್ರು ಮಾಡ್ತಾರ. ನಿಮ್ಮ ಕೈಯಾಗಿದೆ. ಇಡೀ ಬೆಳಗಾವಿ ಎಲ್ಲ ತಾಲೂಕು, ಹಳ್ಳಿ, ಗ್ರಾಮ ಘಟಕ್ಕೂ ಉಸ್ತುವಾರಿ ಮಂತ್ರಿ ಅವ್ರ ಕೈಯಾಗಿರ್ತಿದೆ. ಉಸ್ತುವಾರಿ ಮಂತ್ರಿ ಅವರು ಏನು ಮಾತಾಡ್ತಾನೆ ಇಲ್ಲ. ನಾವು ನೋಡ ನೋಡ ಸಾಕಾಗಿದೆ. ಈಗ ನೋಡಿ, 8ನೇ ದಿವಸ ಇವತ್ತಿಗೆ ಹೋರಾಟ. ರೋಡ್ ಮೇಲೆ ಮಲ್ಕೊಂಡು, ರೋಡ್ ಮೇಲೆ ಥಂಡಿಯಲ್ಲಿ ಗಾಡಿ ವಾಹನ ಎಲ್ಲ ಬಂದ್ ಮಾಡು, ಈ ತರ ಊರಿಗೆ ಹೋಗು ಬರೋರಿಗೆ ಜನರಿಗೆ ತೊಂದರೆ ಆಗ್ತಿದ್ದು ಕೂಡ ನೀವು ಇನ್ನಾದ್ರೂ ಯಾರು ಬಾಯಿ ಬಿಡ್ತಾ ಇಲ್ಲ ಅಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು. ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ನೇರವಾಗಿ ಗಮನಕ್ಕೆ ತರಲಿಲ್ಲ ಅಂದ್ರೆ ನಾಳೆ ಸಂಪೂರ್ಣವಾಗಿ ಬೆಳಗಾವಿ ಬಂದ್ ಮಾಡೇ ಮಾಡ್ತೇವೆ.
ಒಂಟನ್ ಕಬ್ಬಿಗೆ ಒನ್ ಟೈಮ್ ಕಬ್ಬಿಗೆ, ಒನ್ ಟೈಮ್ ಕಬ್ಬಿಗೆ.
ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಒಂದು ಟನ್ ಕಬ್ಬಿಗೆ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಸಿದ್ದರಾಮಯ್ಯನಿಗೆ, ಬೆಳಗಾವಿ ಉಸ್ತುವಾರಿಗಳಿಗೆ, ಬೆಳಗಾವಿ ಉಸ್ತುವಾರಿಗಳಿಗೆ.
ಬೆಳಗಾವಿ ರಾಜಕಾರಣಿಗಳಿಗೆ, ಬೆಳಗಾವಿ ರಾಜಕಾರಣಿಗಳಿಗೆ, ಬೆಳಗಾವಿ ರಾಜಕಾರಣಿ.
ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ರೈತರಿಗೆ ಮೋಸ ಮಾಡುವಂತ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುವಂತ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುವಂತ ಫ್ಯಾಕ್ಟರಿ ಅವರಿಗೆ. ರೈತರಿಗೆ ಮೋಸ ಮಾಡುವಂತ ಸರ್ಕಾರಕ್ಕೆ.
ರೈತರು ಮೋಸ ಮಾಡ್ತಾರಂತ ರಾಜ್ಯ ಸರ್ಕಾರಕ್ಕೆ, ರೈತರು ಮೋಸ ಮಾಡ್ತಾರಂತ ರಾಜ್ಯ ಸರ್ಕಾರಕ್ಕೆ.
ಈಗಾಗಲೇ ಭತ್ತದಲ್ಲಿ ರೈತರು ಒಗ್ಗಟ್ಟನ್ನು ಪ್ರದರ್ಶಿಸಿದ್ದಾರೆ. ಕಬ್ಬಿನ ಬೆಲೆಗೆ 3500 ರೂಪಾಯಿನ ಸರ್ಕಾರ ಘೋಷಣೆ ಮಾಡಬೇಕು. ಇಲ್ಲವಾದಲ್ಲಿ ಈ ರಾಜ್ಯ ಸರ್ಕಾರ ನಮಗೆ ಕೈಗಾಗಲ್ಲ ಅಂತೇಳಿ ರಾಜೀನಾಮೆ ಕೊಟ್ಟು ಹೋಗ್ಬೇಕು ಈ ಸರ್ಕಾರ. ರೈತರ ಸಮಸ್ಯೆ ಇವರಿಗೆ ಕೇಳಲಿಕ್ಕೆ ಇವರಿಗೆ ಸಮಯ ಇಲ್ಲ. ಹತ್ತಿರದಲ್ಲೇ ಓಡಾಡ್ತಾರೆ. ಆ ರೈತರಿಗೆ ಹೋಗಿ ಭೇಟಿಯಾಗಿ ಅವ್ರ ಜೊತೆ ಮಾತಾಡಬೇಕು ಕೂಡ ಒಂದು ಮನಸ್ಸಿಲ್ಲದ ಈ ರಾಜಕಾರಣಿಗಳಿಗೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯದ ಬೆಳಗಾವಿ ಜಿಲ್ಲೆಯ ರೈತರು ತಕ್ಕ ಶಾಸ್ತಿಯನ್ನು ಮಾಡಬೇಕಾಗುತ್ತೆ. ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ರೈತರ ಬಗ್ಗೆ ಒಂದು ಸ್ವಲ್ಪ ಏನಾದರೂ ಕಾಳಜಿ ಇದ್ರೆ ಕೂಡಲೇ ಇವತ್ತು ಸಂಜೆ ಒಳಗೆ ಅವರ ಎಲ್ಲ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕಂತ ಈ ಮೂಲಕ ನಾವು ಒತ್ತಾಯಿಸ್ತಿದ್ದೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ನಾಳೆ ಇವತ್ತು ಸಂಜೆವರೆಗೆ ಏನಾದ್ರು ಘೋಷಣೆ ಮಾಡದೇ ಇದ್ದರೆ, ಬೆಂಬಲ ಬೆಲೆ ನೀಡದೇ ಇದ್ದರೆ ನಾಳೆ ರಾಜ್ಯಾದ್ಯಂತ ಬಂದ್ ಕರೆಯನ್ನು ನಾವು ಕೊಡ್ತಾ ಇದ್ದೇವೆ. ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಾಗುವ ಅನಾಹುತಗಳಿಗೆ ಸರ್ಕಾರ ಹೊಣೆ ಆಗಬೇಕಾಗುತ್ತೆ. ಬೆಳಗಾವಿಯ ಉಸ್ತುವಾರಿ ಸಚಿವರುಗಳು ಹೊಣೆ ಆಗಬೇಕಾಗುತ್ತೆ. ಇಲ್ಲಿ ಶಾಸಕರು ಹೊಣೆ ಆಗುತ್ತೆ. ಮತ್ತೊಮ್ಮೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ರೈತರಿಗೆ ಮೋಸ ಮಾಡುವಂತ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುವಂತ ಕೇಂದ್ರ ಸರ್ಕಾರ ಏನೇ ಬರಲಿ, ರೈತ ಪರ ಹೋರಾಟಕ್ಕೆ.
ರೈತ ಪರ ಹೋರಾಟಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಒನ್ ಟನ್ ಕಬ್ಬಿಗೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ,
ಪರ ಹೋರಾಟಕ್ಕೆ, ಒಂದು ಟನ್ ಕಬ್ಬಿಗೆ, ಒಂದು ಟನ್ ಕಬ್ಬಿಗೆ. ಶಿವಾನಂದ ಪಾಟೀಲ್ ಅವರಿಗೆ, ಶಿವಾನಂದ ಪಾಟೀಲ್ ಅವರಿಗೆ, ರಾಜ್ಯ ಸರ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಒಂದು ಟನ್ ಕಬ್ಬಿಗೆ ಕೊಡ್ಲೇಬೇಕು, ಕೊಡ್ಲೇಬೇಕು. ಒಂದು ಟನ್ ಕಬ್ಬಿಗೆ ರೈತ ಪರ ಹೋರಾಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪರ ಹೋರಾಟಕ್ಕೆ.